ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ತೊಲಗಲಿ ತೊಲಗಲಿ, ನೀಡಲಿ ನೀಡಲಿ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ ಹೋರಾಟಕ್ಕೆ. ಭಾರತ್
ಎಸ್ಸಿ ಎಸ್ಟಿ ಅನುದಾನವನ್ನು ಕೊಳ್ಳೆ ಹೊಡೆಯುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಎಸ್ಸಿ ಎಸ್ಟಿ ಅನುದಾನ ಭ್ರಷ್ಟ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಕಳ್ಳ
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ತೊಲಗಲಿ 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 ತೊಲಗಲಿ.
ಯಾತಕ್ಕಾಗಿ ಹೋರಾಟ? ನೀತಿಗೆಟ್ಟ ಸರ್ಕಾರಕ್ಕೆ ಕಾನೂನಂತೆ ಕಾನೂನು ಬೇಕೇ ಬೇಕು, ಬೇಕೇ ಬೇಕು.
ಹಿಂದೆ ಬನ್ನಿ ಭಯ್ಯ.
ಹೋರಾಟ ಯಾತಕ್ಕಾಗಿ ಹೋರಾಟ? ಭ್ರಷ್ಟ ಸರ್ಕಾರಕ್ಕೆ.
ತೊಲಗಲಿ ತೊಲಗಲಿ ಕಾಂಗ್ರೆಸ್ ಸರ್ಕಾರಕ್ಕೆ. ಬೇಕೇ ಬೇಕು, ಬೇಕೇ ಬೇಕು, ನೀಡಲಿ.
ರಾಜ್ಯದ ಪರಿಶಿಷ್ಟ ಪಂಗಡದ ಇಲಾಖೆಯ ಹಿರಿಯ ಅಧಿಕಾರಿಯಾದಂಥ ಚಂದ್ರಶೇಖರ್ ಅವರ ಆತ್ಮಹತ್ಯೆಯ ಅದಾದ ನಂತರ ನಡೀತಾ ಇರುವಂಥ ಬೆಳವಣಿಗೆಯಲ್ಲಿ ಇವತ್ತು ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸೋಕ್ಕೆ ಬಂದಿದ್ದೀವಿ. ಎರಡು ವಿಷಯಗಳನ್ನು ಇಟ್ಕೊಂಡು ಇವತ್ತು ಸಾಂಕೇತಿಕ ಹೋರಾಟವನ್ನು ಮಾಡ್ತಾಯಿದ್ದೀವಿ. ಒಂದು, ಸಚಿವ ನಾಗೇಂದ್ರ ಅವರ ಮೇಲೆ ಗುರುತರವಾದಂಥ ಆಪಾದನೆಯನ್ನು ಮಾಡಿ ಡೆತ್ ನೋಟನ್ನು ಬರೆದಿಟ್ಟು ಸಾವಿಗೆ ಆತ್ಮಹತ್ಯೆಗೆ ಶರಣಾಗಿರುವಂಥ ಅಧಿಕಾರಿಯ ಆ ಡೆತ್ ನೋಟ್ನ ಸತ್ಯಾಂಶತೆಯನ್ನು ಪರೀಕ್ಷೆಗೆ ಒಳಪಡಿಸಬೇಕು ಅದು ಅಂತಾದರೆ CBI ತನಿಖೆಗೆ ಈ ಪ್ರಕರಣವನ್ನು ಒಪ್ಪಿಸಬೇಕು ಅಂತ ಹೇಳಿ ಮನವಿಯನ್ನು, ಒತ್ತಾಯವನ್ನು ಈ ಸಂದರ್ಭದಲ್ಲಿ ಮಾಡ್ತಾಯಿದ್ದೀವಿ. ಹೇಗಿದೆ ಅಂದರೆ, ಹಿರಿಯ ಅಧಿಕಾರಿಯ ಏನು ಗಮನಕ್ಕೆ ಬರದೇನೆ ಇನ್ನೊಂದು ಬ್ರ್ಯಾಂಚಲ್ಲಿ ಅಕೌಂಟ್ ಓಪನ್ ಆಗುತ್ತೆ, ಗೊತ್ತೇ ಇರಲಿಲ್ಲ ಅಂತ ಸರ್ಕಾರದ ಮಟ್ಟದ ಅಧಿಕಾರಿಗಳು ಅಥವಾ ಸಚಿವರು ಹೇಳ್ತಾ ಇರುವಂಥ ಹೇಳಿಕೆಗಳ ವಿರುದ್ಧ ಇವತ್ತು ನಾವು ಧ್ವನಿಯನ್ನು ಎತ್ತಿದ್ದೀವಿ. ಒಂದು ಬ್ಯಾಂಕಿನ ಇನ್ನೊಂದು ಬ್ರ್ಯಾಂಚಲ್ಲಿ ಅಕೌಂಟ್ ಓಪನ್ ಆಗುತ್ತೆ, ಅದು ಸರ್ಕಾರ, ಅದರದ್ದು ಸರ್ಕಾರದ ಒಂದು ಇಲಾಖೆ ಅಕೌಂಟ್ ಓಪನ್ ಆಗುತ್ತೆ, ಅದರಲ್ಲಿ ಹಣ ವರ್ಗಾವಣೆ ಆಗುತ್ತೆ.
ಆ ಹಣದ ವರ್ಗಾವಣೆಯ ಬಗ್ಗೆ ಈಗಾಗಲೇ ನಮ್ಮ ಶಾಸಕರಾದಂಥ ಯತ್ನಾಳ್ ಅವರು ತೆಲಂಗಾಣಕ್ಕೆ ಹೋಗಿರ್ಬೋದು ಅನ್ನುವಂಥ ಅನುಮಾನವನ್ನು ವ್ಯಕ್ತಪಡಿಸಿರುವಂಥದ್ದು. ಅದಕ್ಕೆ ಮುಖ್ಯ ಕಾರ್ಯದರ್ಶಿಗಳಿಗೆ ಪತ್ರವನ್ನು ಬರೆದಿರುವಂಥದ್ದು. ಅಂದರೆ 187 ಕೋಟಿ ರೂಪಾಯಿ ಏನೋ ಹಗರಣ ಅಂತಿದೆ, ಅಷ್ಟು ಹಣ ವರ್ಗಾವಣೆ ಆಗಿರುವ ಹಿಂದೆ ಇದು 100ಕ್ಕೆ 100 ಏನು ಭ್ರಷ್ಟಾಚಾರ ಸಹಿತವಾದಂಥ ಸರ್ಕಾರ ಅಂತ. ಇವತ್ತು ಪೇ CM ಅಂತೇಳಿ 40% ಅಂತೇಳಿ ನಮ್ಮ ಮೇಲೆ ಗೂಬೆ ಕೂರಿಸ್ತಾ ಇದ್ದಂಥ ಕಾಂಗ್ರೆಸ್ಸು ಇವತ್ತು 100% ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿದೆ ಅನ್ನುವಂಥ ನಿದರ್ಶನವನ್ನು ಒಬ್ಬ ಅಧಿಕಾರಿ ತೋರಿಸ್ಕೊಟ್ಟಿರುವಂಥದ್ದು. ಹಾಗಾಗಿ ಆ ಅಧಿಕಾರಿಯ ಪತ್ರದ ಸತ್ಯಾಂಶವನ್ನು ತಿಳ್ಕೋಬೇಕು. ಅದಕ್ಕಾಗಿ ನಾಗೇಂದ್ರ ಅವರ ತಲೆದಂಡೆ ಆಗಬೇಕು. ಈಗಾಗಲೇ ಅವರು ರಾಜೀನಾಮೆಯನ್ನು ಕೊಡಬೇಕಾಗಿತ್ತು. ಯಾವ ರೀತಿಯಲ್ಲಿ ನಿನ್ನೆ ಇನ್ನೊಬ್ಬ ಕಂಟ್ರಾಕ್ಟ್ರೊಬ್ಬರು ಆತ್ಮಹತ್ಯೆ ಮಾಡಿಕೊಂಡಿರುವಂಥದ್ದು ನಿನ್ನೆ ನಮಗೆ ಗೊತ್ತಾಗಿದೆ ಬಂಧುಗಳೇ. ಈ ಸಂದರ್ಭದಲ್ಲಿ ಕಂಟ್ರಾಕ್ಟ್ರು ಆತ್ಮಹತ್ಯೆ ಮಾಡ್ಕೋತಾರೆ, ಅಧಿಕಾರಿ ಆತ್ಮಹತ್ಯೆ ಮಾಡ್ಕೋತಾರೆ, ಪೊಲೀಸ್ ಸ್ಟೇಷನ್ಗೆ ಲಗ್ಗೆ ಹಾಕ್ತಾರೆ, ಚನ್ನಗಿರಿಲಿ ಪೊಲೀಸರು ವ್ಯಾನ್ ಮೇಲೆ ಅದನ್ನು ಉಲ್ಟಾ ಪಲ್ಟಾ ಮಾಡಿ ಬೆಂಕಿ ಹಚ್ಚುವ ಪ್ರಯತ್ನ ನಡೆಯುತ್ತೆ. ಎಲ್ಲವೂ ಕಾಂಗ್ರೆಸ್ ಸರ್ಕಾರದಲ್ಲಿ ನಡೀತಾ ಇದೆ. ಏನು ಬೇಕಾದರೂ ಕಾಂಗ್ರೆಸ್ ಸರ್ಕಾರದಲ್ಲಿ ಆಗತ್ತೆ ಅನ್ನುವಂಥ ನಿದರ್ಶನವನ್ನು ಈ ಸರ್ಕಾರ ನಾವು ನೋಡ್ತಾ ಇದ್ದರೆ ಗೊತ್ತಾಗುತ್ತೆ. ಜನರಿಗೆ ರಕ್ಷಣೆ ಕೊಡಬೇಕಾದಂಥ ಪೊಲೀಸರೇ ಅವತ್ತು ಅದನ್ನು ಏನು ಅವರ ಪ್ರಯತ್ನವನ್ನು ವ್ಯಾನ್ ಪಲ್ಟಿ ಹಾಕಿದ್ದು, ಆ ಏನು ಪೊಲೀಸ್ ಸ್ಟೇಷನ್ಗೆ ನುಗ್ಗಿ ಹೊಡೆಯೋಕ್ಕೆ ಅಂತ ಹೋಗ್ತಾ ಇದ್ದಿದ್ದನ್ನು ನಾವು ನೋಡಿದ್ದೀವಿ ಬಂಧುಗಳೇ. ಅಂದರೆ ಈ ಸರ್ಕಾರ ಪೊಲೀಸರಿಗೂ ರಕ್ಷಣೆ ಕೊಡಬೇಕು ಅಥವಾ ಸಾರ್ವಜನಿಕರಿಗೂ ರಕ್ಷಣೆ ಕೊಡ್ತಾ ಇಲ್ಲ. ಸಾರ್ವಜನಿಕ ಕ್ಷೇತ್ರದಲ್ಲಿದ್ದರೆ ಮಹಿಳೆಯರ ಹತ್ಯೆಗಳು ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ, ಲವ್ ಜಿಹಾದ್ ಕೇಸ್ ಜಾಸ್ತಿ ಆಗ್ತಾ ಇದೆ. ಅಂದರೆ ಒಂದರ ಮೇಲೆ ಒಂದು ಈ ಸರ್ಕಾರ ಆ ನಿಯಂತ್ರಣವನ್ನು ಕಳೆದುಕೊಂಡು ನೋಡ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಓಲೈಕೆಯ ರಾಜಕಾರಣಕ್ಕೋಸ್ಕರ ಬೆಲೆ ತರ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಸಚಿವ ನಾಗೇಂದ್ರ ಅವರು ರಾಜೀನಾಮೆ ಕೊಡಲೇಬೇಕು. ಅವರ ಇಲಾಖೆಯ ಬಹುದೊಡ್ಡ ಮೊತ್ತವನ್ನು ವರ್ಗಾವಣೆ ಮಾಡಿರುವ, ವರ್ಗಾವಣೆ ಮಾಡಲಿಕ್ಕೆ ಚಿತಾವಣೆ ಮಾಡಿರುವ, ಅದಕ್ಕೆ ಪತ್ರವನ್ನು ಬರೆದು ಆತ್ಮಹತ್ಯೆ ಮಾಡಿಕೊಂಡಿರುವ ಎಲ್ಲ ಸತ್ಯತೆ ಹೊರಗೆ ಬರಬೇಕು ಅಂದರೆ CBI ತನಿಖೆ ಆಗಬೇಕು. ಅಲ್ಲಿವರೆಗೆ ನಾಗೇಂದ್ರ ಅವರು ರಾಜೀನಾಮೆ ಕೊಡಬೇಕು. ಅಲ್ಲಿವರೆಗೆ ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನು ಪಡ್ಕೊಂಬಿಡ್ಬೇಕು. ಇಷ್ಟೊತ್ತಿಗಾಗಲೇ ಪಡ್ಕೋಬೇಕಾಗಿತ್ತು. ಯಾವುದೋ ಪೆನ್ ಡ್ರೈವಿನ ಹಗರಣದ ಹಿಂದೆ, ಬೇರೆ ಬೇರೆ ಹಗರಣದ ಹಿಂದೆ ಮಾಡ್ತಾ ಇರುವಂಥದ್ದು, ಡೈವರ್ಷನ್ಗೆ ಈ ಕೇಸನ್ನು ತಿರುಗಿಸ್ತಾ ಇರುವಂಥದ್ದು. ಇವತ್ತು ಅವ್ರನ್ನ ಅರೆಸ್ಟ್ ಮಾಡ್ತೀವಿ, ಅವ್ರನ್ನ ಇವ್ರನ್ನ ಮಾಡ್ತೀವಿ ಅಂತೇಳಿ ಪ್ರಕರಣವನ್ನು ತಿರುಚುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಪ್ರಕರಣ ಸತ್ಯಾಸತ್ಯತೆ ಹೊರಗೆ ಬರಬೇಕು ಅಂದರೆ CBI ತನಿಖೆ ಆಗಬೇಕು.